ಬಾರ್ಪ ತಿಮ್ಮನ, ಒಳಗೊಂದಿಟ್ಟು ಚಾ ಕುಡಿದು ಹೋಗಾತಿ ಬಾ.
ಇಲ್ಲ ಇಲ್ರಿ, ಹೊತ್ತಾಗೈತಿ. ನಾ ಮತ್ತೆ ಇನ್ನೊಂದು ಕಡೆ ಕನ್ಯಾ ತೋರ್ಸಕ್ಕೆ ಕರ್ಕೊಂಡು ಹೋಗ್ಬೇಕಲ್ಲಿ. ಬಾಜುಕಿನವ್ರ ಮನೆ ಅದಾರಲ್ಲ ಅವರು, ಇವರು ಯತ್ನಾಳವರು, ಹ್ಞೂ ಅವ್ರನ್ನ ಕರ್ಕೊಂಡು ಹೋಗ್ಬೇಕು. ಅದಕ್ಕೆ ಮತ್ತು ಈಗ ಸ ಮಧ್ಯಾಹ್ನ ಮೂರರಿಂದ ಹೋಗುಣ ಅಂತ ಹೇಳಿ ಅಲ್ಲಿಗೆ ಹೋಗೋದ್ರಾಗ ಒಂದು ತಾಸು ಆಕೈತ್ರಿ. ಹೋಗಿ ನೋಡ್ಕೊಂಬರ್ಬೇಕು. ಮತ್ತು ನಿಮಗೆ ಹ್ಯಾಂಗೆ ಏನು ಕನ್ಯಾ ಪಾಸ್ ಬಂದೈತೋ ಇಲ್ಲೋ ಅನ್ನೋದು ಮತ್ತು ಹೇಳ್ತೀರಿ ಹ್ಯಾಂಗೆ ನೋಡ್ರಿ. ಮತ್ತು ನಾ ಫೋನ್ ಹಚ್ಚಿ ಕೇಳಿ ಹೇಳ್ಬೇಕು ಅವ್ರಿಗೆ. ಮತ್ತು ಕೇಳ್ತಾರೆ ಅವ್ರು ಇಲ್ಲ ಅಂದ್ರೆ ಮತ್ತು ಏನು ರೀ ಅತ್ತ ಕೇಳ್ತಾರೆ. ಮತ್ತು ಏನು ಅನ್ನೋದು ಹೇಳ್ರಿ ತೀರ್ಮಾನ. ಇಲ್ಲ ಈಗ ಹೇಳ್ತಿದ್ರೆ ಹೇಳ್ರಿ, ಇಲ್ಲ ಒಂದಿಟ್ಟು ಯೋಚನೆ ಮಾಡಿ ಹೇಳ್ತೀನಿ ಅಂದ್ರೆ ಹಂಗೆ ಅದು ಓಕೆನೆ.
ಹೌದನಪ್ಪ, ಆಯ್ತಾ. ಹಂಗಾದ್ರೆ ನಾವು ನಾಳೆ ಹೇಳ್ತೇವಳಪ್ಪ.
ಅಯ್ಯೋ ತಡೀರಿ, ಆ, ಇಲ್ಲ ತಿಮ್ಮಣ್ಣ ಹೇಳ್ಬಿಡು ಅವ್ರಿಗೆ, ನಮಗೆ ಪಾಸ್ ಬಂದೈತಿ ಕನ್ಯಾ ಅಂತ ಹೇಳ್ಬಿಡು. ಪಾಸ್ ಬಂದೈತಿ ಕರೇನೆ, ನಮ್ಮ ಹುಡುಗ ಪಾಸ್ ಬಂದೈತಿ.
ಯವ್ವ, ನಾ ಎಲ್ಲಿ ಹೇಳಿನಿ ಅಣ್ಣ ಹೇಳು.
ಆಯ್ತಾಯ್ತು ರೀ, ಈಗ ಅರ್ಜೆಂಟ್ ಮಾಡೋದು ಬೇಡ. ನೀವು ಮನೆಗೆ ಹೋಗಿ ಯೋಚನೆ ಮಾಡಿ ಏನಂಬುದು ನಾಳೆ ತನಕ ಹೇಳ್ರಿ. ಈಗ ಈಗರೆ ಬಂದೀವಿ, ಈಗ ದಾರಿ ಕೇಳೋದು ರೋಡ್ ಮೇಲೆ ಕೇಳೋದು ಸರಿ ಅನ್ಸೋದಿಲ್ಲ. ನೀವು ಯೋಚನೆ ಮಾಡಿರಿ. ಯೋಚನೆ ಮಾಡಿ ಆದ್ಮೇಲೆ ನನಗೆ ಹೇಳ್ರಿ, ನಾ ಹೇಳ್ತೀನಿ ಅವ್ರ ಹುಡುಗಿ ಮನೆ ಕಡೆಯವ್ರಿಗೆ.
ಹ್ಞೂ ಹ್ಞೂ ಆಯ್ತಳಪ್ಪ.
ಏನ್ಲ ಆಗೈತಿ ಹುಡುಗಿಗೆ? ಹಾ, ಏನಾಗೈತಿ ಅಂತ ಚಂದ ಬಂಗಾರದಂಗೈತಿ, ಒಂದೇ ಮಗಳು, ಮತ್ತೆ ಹಿಂದೆ ಅಂತಂಬ್ರಿಲ್ಲ ಅತ್ತಂಗಿರಿಲ್ಲ ಯಾರೂ ಇಲ್ಲ. ನಿನ್ ಹಿಡ್ದವ್ರು ಯಾರದಾರ? ಹ್ಞೂ ಅನ್ನೋ ಬಿಟ್ಟು ಆ, ಏನಂತಾರಲ್ಲ, ಏನ್ ಬಂದ ಕಣ್ ಮುಚ್ಕೊಂಡ್ರ ಹಂಗ ಮಾಡಾಕತ್ತಿ ನೀನು.
ಅವ ನಾ ಕುಲ್ಲಂ ಕುಲ್ಲ ಹೇಳ್ತೀನಿ, ನನಗಂತೂ ಹುಡುಗಿ ಪಸಂದ್ ಬಂದಿಲ್ಲ, ನಾನು ಮದ್ವಿನೂ ಆಗುದಿಲ್ಲ, ನನಗೆ ಬೇರೆ ಕನ್ಯೆ ನೋಡ್ರಿ. ನನಗಂತೂ ಇದು ಇಷ್ಟ ಆಗಿಲ್ಲ, ನೀವು ಹೇಳ್ಬಿಡ್ರಿ ನನಗೆ ಇಷ್ಟ ಆಗಿಲ್ಲ ಅಂತ. ಅವ್ರ ತಿಮ್ಮಣ್ಣವ್ರ ಮುಂದೆ ಹೇಳ್ಬೇಕಂದ್ರೆ ನಾ ಹೋಗ್ಲಿ ಪಾಪ, ಮತ್ತು ಈ ತಂದೆ ತಾಯಿ ಹೆಂಗೆ ಮಾತಾಡ್ತಾನೆ ನೋಡು ಅಂದ್ಗಿಂದಲ್ಲ ನಾ ಸುಮ್ ಕೂತೀನಿ. ನನಗೆ ಗೊತ್ತೈತಿ ಬೇ, ನೀ ಎದಕ್ಕೆ ಅಟ್ಟು ಇದು ಮಾಡಿ ಹುಡುಗಿ ಚಂದಿಲ್ಲ ಅನ್ನೋದು ನಿನಗೂ ಗೊತ್ತೈತಿ. ಆದ್ರೆ ನೀ ಒಬ್ಬೇಕನ ಮಗಳು, ಆಸ್ತಿ ಎಲ್ಲ ನಾಳೆ ನಮಗೆ ಬರ್ತೈತೆ ಅನ್ನೋ ಉದ್ದೇಶಕ್ಕೆ ಅಟ್ಟು ಬಡ್ಕೊಳಕತ್ತಿ ನೀನು. ನಿನಗೆ ಅಟ್ಟು ಆಸ್ತಿ ಗೀಸ್ತಿ ಬೇಕಾದ್ರೆ ನೀನೇ ಮಾಡ್ಕೋ, ನನ್ನ ನಾನಂತೂ ಮಾಡ್ಕೊಳ್ಳೋದಿಲ್ಲ.
ಹುಡುಗಿ ಚಂದಿಲ್ಲ ನಾನು ಆಕೆನ ಅಂತ ಪರಿ ಏನ್ ಹಸೆ ಐತನ? ಅಂದ ಚಂದ ತೊಳ್ಕೊಂಡೇನ್ ಕುಡಿತಾನ? ಹಾ, ಉಪ್ಪಿನಕಾಯಿ ಹಾಕೊಂಡ್ ನೆಟ್ಟೆ ಬಾಳೆ ನೋಡ್ಬೇಕಲ್ಲ, ಬಾಳೆ ಮುಂದಿಂದು ನಿನ್ ಜೀವನ ನೋಡ್ಕೊಂಡ್ ಮೊದಲ. ಅಂದ ಚಂದ ಬರೋದಿಲ್ಲ ಮುಂದೆ ಜೀವನ ಮಾಡಾಕ ಏನ?
ಅದೇ ಹೇಳತ್ತೀನಿ ನಾನು, ಎಲ್ಲ ಇದ್ರಾಗೂ ಆ, ರೊಕ್ಕನೇ ಮುಖ್ಯ ಆಗುದಿಲ್ಲ.
ಒಂದ್ ತಂದೇವಲ್ಲ ಚಂದ ಚಂದ ತಂದ್ ಏನ್ ಬತ್ತು ಉಪಯೋಗ? ಹಾ, ನನಗೆ ಗುರುಗುಡ್ಸ್ ಹೋಗ್ಕಾಳಕಿ.
ಏನ್ ಬನ್ನಿ ಸುತ್ತಿ ಬಳಸಿ ಸುತ್ತಿ ಬಳಸಿ ಶಿಲ್ಪಾಗೆ ಬರ್ತಿ, ಏನ್ ಅಂತದ್ ಮಾಡ್ಯಾಳ? ನೀ ಏನ್ ಅಂದಿದ್ದೆಲ್ಲ ಅನ್ಸ್ಕೊಂಡು ಅನ್ಸ್ಕೊಂಡು ಸುಮ್ ಕೂತಾಳಕಿ. ಈಗ ಸಹಿಸ್ಕೊಳ್ಳೋ ಆದಾಕ ಅವ್ರ ಅಪ್ಪರಿಗೆ ಸಿಟ್ಟು ಬಂದೈತಿ, ಮಾವರಿಗೆ ಸಿಟ್ಟು ಬಂದೈತಿ, ಅತ್ತೆರಿಗೆ ಸಿಟ್ಟು ಬಂದೈತಿ. ಈಗ ಹೊಳ್ಳೆ ಅನ್ನಕತ್ತ ನೀ ಮಾಡೋದಕ್ಕೆ ಅದು ಏನ್ ಕಣ್ಣಾರೆ ನಾ ಏನ್ ನೋಡಿಲ್ಲ ಅನ್ನಂಗಿಲ್ಲ, ಬಿಟ್ಟಿನ ಅನ್ನಂಗಿಲ್ಲ, ಎಲ್ಲ ನೋಡಿದ್ದೈತಿ. ನೀ ಮತ್ತೆ ಅದನ್ನ ಹಳಿಪುರಾಣ ತೆಗಿಬೇಡ.
ಹೌದು ಬಿಡಪ್ಪ, ಹೌದು. ಲಗ್ನ ಆಗೋಟ್ಲೆ ದೊಡ್ಡೋರಾಗ್ಬಿಡ್ತೀರಿ ನೀವು, ಏಂತ ಬಂದಿರ್ತಾಳಲ್ಲ ಮತ್ತ್ ದೊಡ್ಡೋರಾಗ್ಬಿಡ್ತೀರಿ ಅಂತೀರಿ ಹೊಳ್ಳಿ ಹೊಳ್ಳಿ.
ಲಗ್ನ ಹೊಂಟ್ಲೆ ದೊಡ್ಡೋರು ಸಣ್ಣವರು ಏನ್ ಬರೋದಿಲ್ಲ ಬೇ, ನೀ ಮಾತಾಡೋದು ನಡ್ಕೊಳ್ಳೋ ರೀತಿ ಮೇಲೆ ಅದು ಡಿಪೆಂಡ್ ಆಗ್ತೈತಿ. ಏನು ನೀ ಹಂಗ ಮಾಡಕತ್ತಿ ಮತ್ತೆ ಅದಕ್ಕೆ ನಾವು ಅಂತೀವಿ, ಅದ್ರಾಗ ಏನ್ ತಪ್ಪಿಲ್ಲ. ಅವ್ನಿಗೆ ತಮಗೆ ಇಷ್ಟ ಇಲ್ಲ ಅಂತಾನೆ ಎದಕ್ಕೆ ಒತ್ತಾಯ ಮಾಡಕತ್ತಿ ನೀನು?
ಏನ್ ಬಾಯ್ ಏವ ಇದು, ಬಾಯೋ ಬಾಯ್ ಮಾಡಾಕ್ತಾರ ರಸ್ತೆ ಮೇಲೆ ನಿಂತೆ ಯಾರ್ದನ ಬ ಓ ಇವ್ರ ಆಕಿ ಗೌರಕ್ಕ ಕಣ್ಣೆ ನೋಡ್ ಬರ್ತನತ್ ಹೋಗಿದ್ರಿ ಏನಾಯ್ತನ ಇಟ್ಟು ಬಾಯಿ ಮಾಡ್ಕೊತ ನಿಂತಾರ ಹೊರಗೆ. ಅಪ್ಪ ಶೇಖರು ಏನ್ ಬಾಯ್ ಅದು, ರಸ್ತೆ ಮೇಲೆ ನಿಂತ್ ಬಾಯಿ ಮಾಡತ್ತಿರಲ್ಲಪ್ಪ, ಒಳಗರ ಹೋರಿ, ಎಲ್ಲಾರ ಮನ್ಯಾಗ ಇದ್ದಿದ್ದೆ ಹೋರಿ ಒಳಗೆ. ಬೇಕು ಬಂದ್ಲು ನಂದೆಲ್ಲಿ ಇಡ್ಲಿ ಅಂತಂದು.
ಏನಿಲ್ರಿ, ಆ, ಕನ್ಯಾ ನೋಡ್ಕೊಂಡ್ ಬಂದೇವಿ, ತಮಗೆ ಇಷ್ಟ ಇಲ್ಲ. ಈಕೆ ಅವ್ವ ಅದಕ್ಕೇನ್ ಚಂದ ಆಗೈತಿ ಒಪ್ಕೋ ಹಂಗ ಹಿಂಗತ್ತ ಅದೇ ಸಣ್ಣದ್ದು ಹೋಗಿ ದೊಡ್ಡದಾಗತ್ತೈತ್ರಿ. ಅದು ಒಬ್ಬಾಕ್ನೆ ಮಗಳದಾಳ್ರಿ, ಯಾರ ಹಿಂದ ಅಣ್ಣ ತಮ್ಮ ಯಾರಿಲ್ಲ, ಎಲ್ಲ ಆಸ್ತಿ ಆಕಿಗೆ ಬರ್ತೈತಿ, ಅದಕ್ಕೆ ಕಟ್ ಬಡ್ಕೊಳತ್ತಾಳ ನಮ್ಮವ್ವ.
ಅಯ್ಯೋ ಹೋಲ್ ಬಿಡ ಏವ ಗೌರಕ್ಕ, ಪಾಪ ಹುಡುಗ ಇಷ್ಟ ಇಲ್ಲ ಅಂದ್ರೆ ನೀ ಯಾಕೆ ಒತ್ತಾಯ ಮಾಡಕತ್ತಿ? ಮೇ ಈಗ ಮೇನ ಹುಡುಗ ಹುಡುಗಿಗೂ ಒಪ್ಪಿಗೆ ಆಗ್ಬೇಕು, ಒಪ್ಪಿಗೆ ತಗೊಂಡು ಲಗ್ನ ಮಾಡಿದ್ರ ಅವ್ರ ಜೀವನ ಚಂದ ಇರ್ತೈತಿ. ಒತ್ತಾಯ ಮಾಡಿ ಮಾಡಿದ್ರ ನಾಳೆ ಆ ಹುಡುಗಿ ಜೀವನನೂ ಹಾಳಲ್ಲ.
ಹೆಂಗೆ ಯೋಚನೆ ಮಾಡ್ತೀಯವ ನೀನು? ನೀವೊಬ್ಬಾಕಿ ಹೇಳಕ್ ಕಡಿಮೆ ಇದ್ದಿ ನೋಡುವ ನನಗೆ. ಹಾ, ನನ್ನ ಮಗ ಮೊದ್ಲೇ ಹಂಗೆ ಹಿಂಗ ತನ್ಕೋತ್ ಕೂತಾನ, ಅದ್ರಾಗ ನೀಟ್ ಬೆಂಕಿ ಒಳಗೆ ತುಪ್ಪ ಸುರಿದಂಗ ಸುರ್ಯಾಕ್ ಬಂದಿಯನ. ಹಾ, ನಾ ಹಂಗೆ ಹಿಂಗೆ ಮಾಡಿ ಅವ್ನ ಜೀವನ ಸುದ್ದಿ ಮಾಡ್ಬೇಕಂತ ನಾನು ಹಾಕತ್ತೀನಿ, ನೀ ಅದಿಟ್ಟು ಇನ್ನಟ್ಟು ಕಿಡಿ ಹಚ್ಚಿ ಹೋಗ್ನಿ. ನಾ ಯಾಕೆ ಉರಿ ಬೆಂಕಿ ಒಳಗೆ ತುಪ್ಪ ಸುರಿಲಿವ? ಅಂತ ಕೆಲಸ ನಾವು ಮಾಡುದಿಲ್ಲ, ನಮ್ಮ ಮನ್ತನದಾಗೂ ಗೊತ್ತಿಲ್ಲದು. ಇನ್ನ ನೀವು ಮಾಡ್ತಿರೋದನ್ನ ಆ ಹುಡುಗನ್ಗೆ ಯಾಕೆ ಜೀವ ತಿನ್ನಕತ್ತಿ ಅಂತ ಹೇಳಾಕತ್ತೀನಿ ಅಟ್ಟ ನಾನು. ನಾ ಏನು ಹಂಗ ಹಿಂಗತ್ತ ಏನು ರೊಕ್ಕ ಎಲ್ಲದಕ್ಕೂ ಬರುದಿಲ್ಲ ಜೀವನದಾಗ, ಅದನ್ನ ತಿಳ್ಕೊ ಮೊದಲ. ಆ ಪಾಪ ಹುಡುಗಂದು ಇದು ನೋಡು, ಮಗ ಸುಖದಿಂದ ಇರ್ಲಿ, ಚಂದಗೆ ಜೀವನ ನಡೆಸ್ಲತ್ತಂದೆ ಮದ್ವೆ ಮಾಡ್ತಿಲ್, ನೀ ಎದಕ್ಕೆ ಮಾಡ್ತಿ ಮದ್ವೆ? ಹಾ, ಮತ್ತು ಒತ್ತಾಯ ಮಾಡಿದ್ರ ಚಂದ ಇರ್ತಾನ ಜೀವನದಾಗ? ನೀನು ತಂದೆ ತಾಯಿಗೆ ಏನು ಬೇಕು, ಮಕ್ಕಳು ಚಂದ ಇರೋದು ಬೇಕಾಗಿರ್ತೈತಿ. ಅದನ್ನ ಬಿಟ್ಟು ಒತ್ತಾಯ ಮಾಡಿ ಮಾಡಿದ್ರೆ ಎದಕ್ಕೆ ಬರ್ತದ? ಗೊತ್ತೈತ್ ತಗೋ, ಇಲ್ಲಿದೆಲ್ಲ ತಿಳ್ಕೊಂಡು ಈಗ ಹೆಂಗೂ ಫೋನ್ ಬಂದೈತಲ್ಲ ಫೋನ, ಹಾಂ ಅದನ್ನ ಅದನ್ನ ಹಚ್ಚಿ ಅಲ್ಲಿ ಹೇಳಕ್ಕೇನ ನಿನ್ ಗೆಳತಿ ಮಗಳಗತೆ ಅದಾಳಲ್ಲ, ಹ್ಞೂ ಶಿಲ್ಪ ಹೇಳಕ್ಕೆ ಅನ್ಸುತ್ತೆ.
ಅವ್ವ ನೀ ಏನ್ ಮಾತಾಡ್ತಿ ಬೇ, ಎಷ್ಟು ಬಿರ್ಸ್ ಮಾತಾಡ್ತಿ? ಶಿಲ್ಪವಾಗಿಲ್ಪ ಯಾಕಾಕಿ ನಿನ್ ಸೊಸಿ ಅಲ್ಲನ? ಸುನಂದಕ್ಕರ ಆಕಿ ನಮ್ಮ ಒಂದಟ್ಟು ಇದ್ದಿದ್ದೇರಿ, ನೀವು ತಲೆ ಕೆಡಿಸಬೇಡ್ರಿ, ನೀವು ಹೋರಿ ಸುಮ್ಮನೆ. ನೀವು ಒದ್ರಾಡಿ ನಿಮ್ಮ ಬಾಯಿ ಯಾಕೆ ಹೊಲಸು ಮಾಡ್ಕೋತೀರಿ, ಹೋರಿ. ಪಾಪ ನೀವು ಎದ್ರಾಗೂ ಏನಿಲ್ಲ ಇದ್ರಾಗ, ನಿಮ್ ಸುಮ್ಮನೆ ಇಲ್ಲಾರ್ದ ಅಪವಾದ ಬರ್ತಾವ್ರಿ ನಿಮ್ಮ ಮೇಲೆ, ಹೋಗ್ಬಿಡ್ರಿ ಸುಮ್ಮನೆ ನೀವು.
ಆಯ್ತಪ್ಪ ಶೇಖರು, ನಮಗೇನು ಅಂಥದ್ದು ಬೇಕಾಗೈತಿ, ಏನ ಮನೆ ಆಜು ಬಾಜು ಏನ ನಡ್ಯಾಕತೈತಿ, ಏನೋ ಬಾಯಿ ಕೇಳ್ಸತೈತೆ ತಂದು ಬಂದೆ, ಏನೋ ಪಾಪ ಹುಡುಗಿಗೆ ಇಷ್ಟ ಇಲ್ಲ ಅಂದ್ಮೇಲೆ ಯಾಕೆ ಮಾಡ್ತೀರಿ ಅಂತ ನಾ ಹೇಳಕ್ ಬಂದೆ, ಅದು ನನ್ನ ಮೇಲೆ ಬತ್ತಪ್ಪ. ಆಯ್ತಳಪ್ಪ ಹೋಕಿನ.
ನಿನಗೆ ಒಂದಿಟ್ಟು ಗೊತ್ತಾಗುದಿಲ್ಲ ನನಗೆ ರಸ್ತೆ ಮೇಲೆ ನಿಂತು ಹಿಂಗೆ ಬಾಯಿ ಮಾಡಕತ್ತಿ, ಆಜು ಬಾಜು ಮನಿಗೆ ಕೇಳಿಸ್ತೈತಿ ಅನ್ನೋದು ಮಾಡ್ತೈತಿ ಅನ್ನೋದು ಒಂದು ಈಟ್ರ ಜ್ಞಾನ ಏನಾರ ಐತೆ ನಿನಗೆ? ಹಾ, ಹಿಂಗ್ಯಾಕರ ಮಾಡಕತ್ತಿ ಯಾರಿಗ್ ಗೊತ್ತ? ಏನ್ ಹಸಂತನ ಮಾಡ್ತಿ, ಏನ್ ಸುದ್ದಿ? ಎಷ್ಟ್ ಹೇಳಿದ್ರು ಅಷ್ಟೇ, ನಡ್ರಿ ಒಳಗೆ.
ಯವ್ವ ಯವ್ವ ಬಾಯಿ ಇಲ್ಲೊಂದಿಟ್ಟು ಯಾಕವ ಕರೆದಲ್ಲ? ನಿನಗೆ ಸೇಬು ಕಟ್ ಮಾಡ್ಕೊಂಬರತ್ತಿದ್ನ್ಯಾ, ತಗೋ ಇವ್ ತಿನ್, ತಗೋ ಇವ್ ತಿನ್. ಯಾಕ ಯಾಕೆ ಕರೆದಲ್ಲ, ಏನು ಹೇಳ್ಬೇಕಿನ್ನ? ತಗೋ ಇವ್ ತಿನ್ನ, ಏನು ಹೇಳ್ಬೇಕಾಗಿತ್ತನ? ಏನ್ರ ಬೇಕಾಗಿತ್ತು? ಏನು ಮಾಡ್ಕೊಡ್ಲ್ಯಾ? ಏನು ಬೇಕು ಹೇಳು ಅಕ್ಕ, ನಿನಗೆ ಏನ್ರ ಮಾಡ್ಕೊಂಬರ್ಲೇನು? ಹಾಂ, ಏನ್ರ ತಿನ್ನಂಗಾಗೈತಿ? ಈಗೇನು ಬೇಡವಾ, ಈಗ ಹೂವ ಸೇಬು ಅನ್ ಕೊಟ್ಟಾಳ, ತಿನ್ನತ್ತೀನಿ, ನಂಗೆ ಹಂಗೇನ್ರ ಬೇಕಾದ್ರೆ ಹೇಳತ್ತೀನ. ಹ್ಞೂ ಆಯ್ತು ಆಯ್ತು. ಏನವ ಯಾಕ ಏನ ಕರ್ದಲ್ಲ ಏನು? ಅದೇನಂದ್ರವ, ನಮ್ಮ ಊರಾಗ ಸುನಂದಕ್ಕ ಗೊತ್ತಲ್ಲ ನಿನಗೆ? ಹಾಂ, ಆಕಿ ಫೋನ್ ಹಚ್ಚಿದ್ಲು, ನಿಮ್ಮ ಮಕ್ಕೊಂದಿದ್ದಿ ಮಧ್ಯಾಹ್ನ ಹಚ್ಚಿದ್ರು, ನಾನೇ ಎತ್ತಿದೆ, ಮಾತಾಡಕತ್ತಿದ್ಲು. ಹಂಗ ಮಾತಾಡ್ಕೋತ ಮಾತಾಡ್ಕೋತ ನಮ್ಮ ಮೈದ್ನದ ಅನ್ಲ ಸಂತು, ಅವನಿಗೆ ಇವತ್ತ ಕನ್ಯೆ ನೋಡಕ್ ಹೋಗಿದ್ರತ್ತ. ಹ್ಞೂ ಹೌದನ? ಅಲ್ಲ ಒಮ್ಮಿದೊಮ್ಮಿಲ್ಗೆ ದಿಢೀರತ್ ಹಂಗ ಏನು ಹೋಗಿ ಮಾಡ್ತೇವತ್ ಏನು ಗೊತ್ತೇ ಇಲ್ಲ ಸುದ್ದಿನೇ. ಇಲ್ಲ, ಅದು ಮೊದಲೇ ಹೇಳಿ ಇಟ್ಟಿದ್ರು, ಅದು ಎಲ್ಲಿನ ಇದಾಗಿದ್ದಿಲ್ಲ, ಈಗ ಏನ್ರ ಹೇಳ್ಯಾರನ ಹೋಗಿರ್ಬೇಕು, ಅದಕ್ಕೆ ಹೋಗಿದ್ರತ್ತ. ಸುನಂದಕ್ಕ ಫೋನ್ ಹಚ್ಚಿದ್ಲು. ಏನಾಯ್ತತ್ತ, ಪಾಸ್ ಬಂತತ್ತನ? ಅಯ್ಯ ಪಾಸ್ ಅನ್ನಕೇನು, ಅವ್ರದ್ದು ಚಲೋ ಐತಿ, ಒಬ್ಬಾಕಿನೇ ಮಗಳತ್ತ. ಹಿಂದ ಅಣ್ಣ ತಮ್ಮ ಅಕ್ಕ ತಂಗಿ ಯಾರು ಯಾರೂ ಇಲ್ಲ, ಒಬ್ಬಾಕಿನೇ ಮಗಳು. ಎಲ್ಲ ಆಸ್ತಿ ನಾಳೆ ಆ ತಂದೆ ತಾಯಿ ಹೋದ ಕಾಲಕ್ಕೆ ಈಕಿಗೆ ಬರುದದು. ಅದ್ರ ಸಂಬಂಧ ನಮ್ಮ ಅತ್ತಿ ಆಸೆ ಬಿದ್ದ. ಹುಡುಗಿ ಏನು ಅಂತ ಪರಿ ಚಂದ ಇಲ್ಲತ್ ಕರೆ, ಆದ್ರೆ ಆಸ್ತಿ ಬರ್ತೈತನ್ನೋ ಆಸೆಗೆ ಬಿದ್ದೈತತ್ತ ನಮ್ಮ ಅತ್ತಿ. ಆ ಸಂತುಗ್ ನೋಡಿದ್ರೆ ಇಷ್ಟ ಇಲ್ಲತ್ತ. ಇದನ್ನೆಲ್ಲ ರೋಡ್ ಮೇಲೆ ರಸ್ತೆ ಮೇಲೆ ಬಾಯಿ ಬಾಯಿ ಮಾಡಾಕತ್ತಿದ್ರತ್ತ. ಅವ ಸಂತು ಇದ್ರೆ ಇಷ್ಟ ಇಲ್ಲ ತವ ಆತನತ್ತ. ಅಯ್ಯ ಅದು ಅದ್ರಾಗ ಏನೈತಿ, ಅದೇನು ಅಂದ ಚಂದ ತೊಳ್ಕೊಂಡೇನು ಕುಡಿದಿರ್ತೈತನ? ಹ್ಞೂ ಅನ್ನಲ್ಲ ಅತ್ತಿಕಿ ನಮ್ಮ ಅತ್ತೆ ಅನ್ನತ್ತಿದ್ಲತ್ತ. ಹ್ಞೂ ನಿಮ್ಮ ಅತ್ತಿ ಭಾಳ ಹಂಚಿಕೆ ಹಾಕಿರ್ತಾ ಬಿಡುವ. ಮಗಂದು ಅವನಿಗೆ ಇಷ್ಟ ಐತೆ ಇಲ್ಲ ಅನ್ನೋದು ನೋಡಲ್ಲಾಗ ಅನ್ಸುತ್ತೆ ನಿಮ್ಮ ಅತ್ತಿ. ಬರೀ ಆಸ್ತಿ ಆಸ್ತಿ ಅಂತ ಅನ್ನಕತ್ತ ಕಾಣ್ತೈತಿ. ಏ ಆಸ್ತಿ ಗಿಸ್ತಿ ಏನು ಬರ್ತೈತನ? ಮುಂದೆ ಮಗನ ಸುಖಾನೇ ನೋಡ್ಬೇಕು ಮೊದಲು. ಅಲ್ಲ ಆಸ್ತಿ ಸಂಬಂಧ ಒತ್ತಾಯದಿಂದ ಮಾಡಿದ್ರೆ ನಾಳೆ ಚಂದ ಇರ್ತಾನ. ಆ ಹುಡುಗಿ ಜೀವನ ಹಾಳ, ಈ ಒಂದು ಜೀವನ ಹಾಳ. ಹೆಂಗೆ ಯೋಚನೆ ಮಾಡ್ತಾಳ ಏನು ಸುದ್ದಿ ಮತ್ತೆ ಹೆಂಗಿರ ಮನುಷ್ಯ ಏನ? ಹ್ಞೂ ಎಲ್ಲ ಮುಂದಿಂದೆಲ್ಲ ಬಾ ಹಂಚಿಕೆ ಹಾಕಿರ್ತಾ. ಹಂಗೆ ಜಗಳಾಡ್ಕೊ ಜಗಳ ನಂದು ವಿಷ ತೆಗ್ದತ್ತ ಸುಮ್ ಸುಮ್ಮನೆ ಹೇಳಿದ್ಲತ್ತ. ಇವರು ಅಂದಾರ ಎಲ್ಲ ನಡ್ವರ್ಕ್ ನಡ್ವರ್ಕ್ ಯಾಕೆ ಶಿಲ್ಪ ಅಂದ್ ಹೇಳ್ತೀನಿ ಅತ್ತ ನೋಟ್ಲೆ ಸಿಟ್ಟಿಗೇರ್ ಒಳಗೆ ಹೋದ್ಲತ್ತ. ಈಕಿಗೂ ಸುನಂದಕ್ಕೂ ಹೆಂಗೆ ಬೇಕಾದಂಗೆ ಬಾಯಿಗೆ ಬಂದಂಗೆ ಬೈದಾಳ. ಇವನೇ ನನ್ನ ಗಣ್ಣೆ ಇಲ್ಲ ಹೇಳ್ರಿ ನೀವು ನಮ್ಮ ಸಂಬಂಧ ಯಾಕೆ ನೀವು ಕೆಟ್ಟಕ್ಕಿರಿ ಹೋಗ್ಬಿಡ್ರ ನೋಟ್ಲೆ ಬಂದಾರ ಇವ್ರು. ಹೌದು ಬಿಡವಾ, ನಿಮ್ಮ ಅತ್ತಿ ತೀರಾ ಬಡ್ಕೊಳಕ್ಕಿದ. ಏನು ರೊಕ್ಕ ರೂಪಾಯಿ ಏನು ಸತ್ತಾಗ ತೊಗೊಂಡು ಹೋಗುದಿರ್ತೈತಿ ಅವು. ಹಾಂ ನಾಳೆ ಸತ್ರ ಒಂದು ಗುಂಜಿ ಬಂಗಾರ ಬಿಡುದಿಲ್ಲ ಮೈ ಮೇಲೆ, ಒಂದು ತುಣುಕ್ ಬಂಗಾರ ಬಿಡುದಿಲ್ಲ, ಎಲ್ಲ ತಕೊಂಡೆ ಹೊಗಳ್ತಾರ ನಮ್ಮ. ಏನು ಮಾಡಿದ್ರು ಮತ್ತೆ ನಮ್ಮ ಅತ್ತಿ ಅದಕ್ಕೆ ಆಸೆ ಮಾಡಾಕತ್ತಾತ. ಏನೇನು ಆಕೈತೆ ಏನೇನಿಲ್ಲ, ನನಗಿಷ್ಟ ಇಲ್ಲ ನಾ ನನಗಿಷ್ಟ ಇಲ್ಲ ನಾ ಆತ ಅವ ಅನ್ನಕತ್ತಾನ ಸಂತು ಇವ್ರ ಮುಂದೆ. ಅವರ ನಾವು ಏನನ್ನತ್ತಾರತ್ತ ಅವನಿಗೆ ಇಷ್ಟ ಇಲ್ಲ, ಎದಕ್ಕೆ ನೀವು ಅತ್ತು ಒತ್ತಾಯ ಮಾಡಾಕತ್ತೀರ ಅವನಿಗೆ ಬ್ಯಾಡ ಅಂದ್ರು ನಮ್ಮ ಅತ್ತಿ ಕೇಳಲ್ಲೇ ಹೇಳತ್ತ. ಇನ್ನ ಮನಿಗೆ ಬರು ಬರೋ ಪುರ್ಸತ್ಲೇನೆ ಯಾರ ತಿಮ್ಮನ್ನ ಯಾರ ತೋರ್ಸ್ಯಾರತ್ತ ಅವ್ನಿಗೆ ಹೇಳ್ಬಿಡಿ, ನಮ್ಮ ಪಸಂದ್ ಬಂದೈತಿ ನೀ ಹೇಳ್ಬಿಡ್ರಿ ಹುಡುಗಿಗತ್ತಾಳತ್ತ. ಅವ ಮನ್ಯಾಗ ಏನೂ ಮಾತುಕತೆ ಆಗಿಲ್ಲ, ಒಬ್ಬೊಬ್ಬ ಸಂತೂನು ಒಪ್ಪಿಗೆ ಕೇಳಿಲ್ಲ, ಏನು ಕೇಳಿಲ್ಲ, ತಾನೇ ಹೇಳ್ಬಿಡಾಕತ್ತ. ಇವ್ರಿಗೆ ಸಿಟ್ಟು ಬಂದೈತಿ. ಹ್ಞೂ ಅದ ಹೇಳ್ತೀನಿ, ಏನ ಸಂತು ಮದ್ವೆ ಅಕ್ಕನೇ ನಿಮ್ಮ ಅತ್ತಿನೇ ಮದ್ವೆ ಅಕ್ಕಾಳ? ಮತ್ತು ತನಗೆ ತನಗಾಗೆ ಮದ್ವೆ ಮಾಡ್ಕೊಳಕತ್ತ ಏನು ಯಾರಿಗೂ ಗೊತ್ತ? ಆ ಹುಡುಗನ್ಗೆ ಆ ಹುಡುಗನ್ ನೋಡಲ್ಲ, ತನಗಾಗಿ ತನಗೆ ಆಸ್ತಿ ಬರ್ತೈತಿ, ಆಕೆ ಸಸಿ ಹೆಂಗೆ ಹಾಕಿರೋ ಲೆಕ್ಕ, ಮಗ ಹ್ಯಾಂಗೆ ಚಂದ ಇದ್ರು ಅಟ್ಟೆ ಬಿಟ್ರು ಅಟ್ಟೆ ಅನ್ನೋ ಲೆಕ್ಕದಾಗದ. ಮತ್ತು ಇದೆಲ್ಲ ನೋಡಿದ್ರೆ ಮ್ಯಾಲ ನೋಟಕ್ಕೆ ಗೊತ್ತಾಗುತ್ತಲ್ಲ. ಹ್ಞೂ ಹಂಗ ಆಯ್ತು ಮತ್ತದು. ಈಗ ಇವು ಎಲ್ಲ ಮ್ಯಾಲ ನೋಟಕ್ಕೆ ಮಾತಾಡಿದ್ ನೋಡಿದ್ರೆ ಹಂಗೆ ಅನಿಸ್ತೈತೆ ಅದು. ಹೋಲ್ ಬಿಡುವ, ಏನಾರ ಹೇಳಕ್ ಹೊಂಟ್ಲೆ ಅಯ್ಯೋ ಹೊಟ್ಟಿ ಊರಿಗೆ ಹೇಳಾಕತ್ತಾರ, ಚಲೋ ಆಗ್ಬಾರ್ದತ್ತೈತನ. ನಾವು ಏನೋ ಒಂದು ಚಲೋ ಕೇಳಕ್ಕೆ ಹೋದ್ರು ಏನೋ ಮಾಡಿದ್ರು ಅದು ನಮ್ಮ ಮೇಲೆ ಬರುತ್ತಂಗಿ. ಅಯ್ಯ ಚಲೋ ಆಗ್ಬಾರ್ದು, ಏನೋ ಹೊಟ್ಟೆ ಉರಿಯತ್ತೈತನ, ಅದಕ್ಕೆ ತಲೆ ತುಂಬಾಕತ್ತಾರ ನೋಡತ್ತ ಅನಿಸ್ತೈತಿ. ನೀ ಈ ವಿಷಯದಾಗ ಒಟ್ಟ ಭಾಗವಹಿಸಕ್ಕೆ ಹೋಗ್ಬೇಡ ಏನು. ಇಲ್ವಾ, ನಾ ಎದರಾಗ ಎದರಾಗೂ ಭಾಗವಹಿಸಕ್ಕೆ ಹೋಗುದಿಲ್ಲ. ಯಾಕಂದ್ರೆ ಪಾಪ ಅವನಿಗೆ ಸಂತುಗ ಕರೆನೆ ಭಾಳ ಚಲೋ ಅದಾನವ. ಈಕಿನ ಮತ್ತೆ ನನಗೆ ಹೆಂಗಾರ ಬೈಯಾಕತ್ರು ಯಾಕೆ ಬೇ ಹಂಗೆ ಹಿಂಗತ್ತಂದ ಅವ್ರ ಅವನ ಗುಣ ಗೊತ್ತದವಲ್ಲ, ನನಗೆ ಸಪೋರ್ಟ್ ಮಾಡ್ತಾನೆ ಬೇ ಅವ. ಪಾಪ ಆ ಹುಡುಗಿ ಇಷ್ಟ ಇಲ್ಲ ಅಂದ್ರೆ ಮಾಡಕ್ಕೆ ಹೋಗ್ಬಾರ್ದು. ಆದ್ರೆ ನಾ ಇದ್ರಾಗ ಭಾಗವಹಿಸಿದ್ನ ಮತ್ತೆ ನಮ್ಮ ಅತ್ತಿ ನನ್ನೇ ಕೆಟ್ಟ ಮಾಡಿರ್ತಾ, ಅಯ್ಯ ನಿನ್ ಚಲೋ ಆಗ್ಬಾರ್ದತ್ ಹ್ಯಾಂಗೆ ಮಾಡ್ತಾವ ನಿಮ್ಮ ಮೊಯ್ನಿ ಹ್ಯಾಂಗೆ ಹಿಂಗತ್ತಂತ. ಅದಕ್ಕೆ ಪಾಪ ಹುಡುಗ ಯಾವ್ದು ಇಷ್ಟ ಆಕೈತ ಅಂತ ಕನ್ಯೆನೇ ಸಿಗ್ಲತ್ತಂತಿನ್ನ. ಹಾಂ ಏನು ಚಂದ ಅಂದ ಚಂದ ತೊಳ್ಕೊಂಡು ಕುಡಿಯಲಿ ಬಿಡು. ಆದರೂ ಮತ್ತೆ ಎಲ್ಲರಿಗೂ ಒಂದು ಇರ್ತೈತಲ್ಲ, ಏನೇ ಏನೋ ಇಷ್ಟ ಆಗುವಂಥದ್ದು ಏನೋ ಒಂದು ಜೀವನದಾಗ ನಮಗೆ ಹಿಂಗ ಬೇಕು ಹಿಂಗ ಬೇಕು ಹಂಗಿರ್ಲಿಕ್ಕಂದ್ರೂ ಒಂದು ಸಣ್ಣ ಪುಟ್ಟ ಆಸೆ ಇರ್ತಾವಲ್ಲ, ಅವನಿಗೂ ಹಂಗೈತಿ. ಆಯ್ತಾ, ಈ ಒತ್ತಾಯ ಮಾಡಿ ಮಾಡ್ಲಿಕ್ಕೆ ಅಷ್ಟೇ ಚಲೋ ಆಕೈತಿ. ಸುಮ್ಮನೆ ನಿನ್ನ ಪಾಡಿಗೆ ನೀ ಕೂತ್ಬಿಡು ತಂಗಿ, ಏನಾರ ಯಾಕೆ ಮಾಡೋಲೆಕ್. ಹೌದು ಬಿಡವಕ್ಕ, ನಾನು ನೋಡಿ ನೀ ನಿಮ್ಮ ಮನೆಗೆ ಬಂದಾಗ ನಾಲ್ಕು ದಿನ ನಿಮ್ಮ ಅತ್ತೇನವ ಅತಿಯಾಗೆ ಮಾಡ್ತಾ, ಏನೊಂದು ಸಸಿ ಮನೆ ಕಡೆಯವ್ರು ಬಂದ್ರೆ ಸೇರುವುದಿಲ್ಲ, ಕೂತ್ರು ಸೇರುವುದಿಲ್ಲ, ನಿತ್ರ ಸೇರುವುದಿಲ್ಲ, ಏನು ನಮ್ಮ ಮನ್ಯಾಗ ಏನು ಕಾಣ್ಲಾರೆ ತಿನ್ಲಾರೆ ಓಡ್ ಬಂದೇವು ಅನ್ನಂಗೆ ಮಾಡ್ತಾಳ ನಿಮ್ಮ ಅತ್ತಿ. ಹೌದು ಬಿಡವ, ಆಕೆ ಹಂಗೆ ಅದಾಳ, ನೀ ತಲೆ ಕೆಡ್ಸಬೇಡ. ಅದಕ್ಕೆ ನಾನು ನಿಮಗೆ ಬಾ ಬಾ ಅಂತ ಹೇಳೋದಿಲ್ಲ. ಆದರೂ ಮತ್ತು ತಮ್ಮ ಮನೆ ಕಡೆಯವ್ರು ಬಂದವರು ಮತ್ತೆ ಏಟು ಓಡಾಡ್ದು ಮಾಡೋದು ಏನು ಸುದ್ದಿ ಏನು ತಾನ ನೋಡ್ಬೇಕಿದ್ ನೀ. ನಮ್ಮ ಕಡೆಯವ್ರು ಬರೋಂಟ್ಲೆ ಮೂಗ ಮರಿತಿರುವುದು. ನೀ ಸುಮ್ಮನೆ ಇದ್ಬಿಡು ತಂಗಿ, ನೀ ಈಗ ಮೊದಲೇ ಬಸರದಿ, ಅದನ್ನ ಇದನ್ನೇನು ತಲೆ ಹಾಕೋಬೇಡ. ನೀ ಆಯಿತು, ನಿಂದ ಆರೋಗ್ಯ ಆಯಿತು, ನಿನ್ನ ಕೂಸಿನ ಆರೋಗ್ಯ ಆಯಿತು, ಮೊದಲು ಅದನ್ನ ನೋಡ್ಕೊ. ಚಂದಾಗಿ ನೀ ತಿಂದು ಉಂಡು ಸುಮ್ಮ ಶಾಂತ ಇರೋದು ಕಲಿ. ಏನು ಇಂಥ ಟೈಮ್ದಾಗೆಲ್ಲ ಕಿರಿ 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 ಮಾಡ್ಕೋಬಾರ್ದವು. ಆಯ್ತು, ನಾನು ಅಲ್ಲಿದ್ದಾಗ ಬರೀ ಕಿರಿ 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 ಇತ್ತು, ನೆಮ್ಮದಿ ಅನ್ನೋದೇ ಇದ್ದಿದ್ದಿಲ್ಲ ನನಗಂತೂ. ನಾ ಏನು ತಲೆ ಕೆಡ್ಸೋದಿಲ್ವ, ಆದ್ರೆ ಪಾಪ ಹುಡುಗಂದೊಂದು ಒತ್ತಾಯ ಮಾಡಿ ಮಾಡ್ಲಿಕ್ಕೆ ಅಷ್ಟೇ ಚಲೋ ಅಂತೀನಿ. ಯಾಕಂದ್ರೆ ಅವ್ ಹೆಂಗೆ ಇರಲಿ, ನನ್ನ ಮೈದ್ನಾದ್ರೂ ನನ್ನ ತಮ್ಮನ ಸರಿ ಅದಾನ, ಭಾಳ ಚಲೋ ಅದಾನ ಕರೆನೇ ಹೇಳ್ಬೇಕಂದ್ರವ. ಅಯ್ಯ ಗೊತ್ತಿತ್ತು ಬರೇವ, ಯಾವಾಗಾರ ಊರಿಗೆ ಬಂದ್ರೆ ಬರ್ರಿ, ಈಗ ಬಂದ್ರಿ ಅತ್ತೀರಿ ಆರಾಮ್ದ್ರಿ, ಮನ್ಯಾಗ ಎಲ್ಲಾರು ಆರಾಮ್ದಾರಿ ಅತ್ತಿ ಎಷ್ಟು ಚಂದ ಹಚ್ಕೊಂಡು ಮಾತಾಡ್ತೈತಿ. ನಿಮ್ಮ ಮತ್ತೆ ಅಲ್ಲೇ ಕೂತ್ರು ಒಳಗೆ ಬಾತ್ ಕರೀದಿಲ್ಲ ಅಂತ ಕೇಳ. ನೀ ಏನು ತಲೆ ಕೆಡ್ಸಬೇಡಕ್ಕ, ಆರಾಮ್ ಇದ್ಬಿಡು ಇಲ್ಲಿ. ಏನು ಅದನ್ನ ಇದನ್ನ ಈಗ ಈ ಟೈಮ್ದಾಗ ಒಟ್ಟ ನೀ ಅದನ್ನ ಇದನ್ನ ಏನು ತಲೆ ಹಾಕೋಬೇಡ, ಒಟ್ಟು ಶಾಂತಿ ಇರೋದು ಕಲಿ, ಕಾಮಾಗಿರೋದು ಕಲಿ. ನಿನ್ನ ಹೆಲ್ತ್ ನೀ ಮೊದಲು ಮೇನ್ ನೋಡ್ಕೊ. ಏನು ಹ್ಞೂನವ್ವ, ನಾ ಆರಾಮೇ ಇರ್ತೀನಿ. ಅಲ್ಲ, ನೀವು ಇಷ್ಟೆಲ್ಲ ನನಗೆ ಪ್ರೀತಿ ತೋರಿಸ್ತೀರಿ, ಇಷ್ಟೆಲ್ಲ ಕುಂದ್ರಿಸಿ ಮಾಡಿ ಹಾಕ್ತೀರಿ, ನನಗೆ ಯಾರು ಮಾಡ್ತಾರೆ ನಿಮ್ಮಷ್ಟಿಷ್ಟು? ನಾ ಏನೂ ತಲೆ ಕೆಡ್ಸೋದಿಲ್ಲ. ರಾತ್ರಿ ಊಟಕ್ಕೆ ಏನು ಮಾಡಲಿ, ನಿನಗೇನು ತಿನ್ನಂಗಾಗೈತಿ ಹೇಳು, ಅದನ್ನ ಮಾಡ್ತೀನಿ. ಯಾವ ಯಾಕ ಮುದ್ದೆ ತಿನ್ನಂಗಾಗೈತಿ, ಮುದ್ದೆ ಮಾಡ್ತೀಯಾ? ರಾಗಿ ಮುದ್ದೆ. ಆಯ್ತವ ಮಾಡ್ತೀನಿ, ಮತ್ತೇನ್ರ ಬೇಕಂತ ಹೇಳು, ನಾ ಮಾಡ್ತೀನಿ. ಮತ್ತೇನು ಬ್ಯಾಡ್ ಬೇ. ಆಯ್ತಾ ಮಾಡ್ತೀನಿ. ಹಂಗು ನಿಮ್ಮಪ್ಪ ಮೊನ್ನೆ ರಾಗಿ ಹಿಟ್ಟು ತಂದಾರ, ಮಾಡ್ತೀನಿ. ಸ್ನೇಹ, ಒಂದಿಟ್ಟು ಹೊರಗಿನ ಕಸ ಹುಡುಗಿ ನೀರು ಹೊಡಿಯವ, ನಾ ಒಳಗೆ ಒಂದಿಟ್ಟು ಕೆಲಸ ಐತಿ, ನಾ ಮುಖ ತಗೊಂಡು ದೀಪ ಹಚ್ತೀನಿ. ಏನು? ಹ್ಞೂ ಆಯ್ತಳವ, ಹುಡುಕ್ತೀನಿ.